ಶಿವಾಯ ನಮಃ. ನಾನು ನಿಮ್ಮ ಸಿದ್ಧತಾಯಮ್ಮ ಗುರುವೇಶನ್ನು. ಎಲ್ಲರೂ ಚೆನ್ನಾಗಿರಬೇಕು. ಕಣ್ದೃಷ್ಟಿ, ನಮ್ಮನ್ನು ನಾವು ನೋಡಿ ಕನ್ನಡಿ ಕೈ ನೋಡಿ ಆನಂದ ಪಟ್ಟರು ಅದು ಕಣ್ದೃಷ್ಟಿ ಆಗಿಬಿಡುತ್ತೆ. ಹೆತ್ತ ತಾಯಿ ಮಕ್ಕಳನ್ನ ನೋಡಿ ಚೆನ್ನಾಗಿದ್ದಾರೆ ಅಂದ್ರೂ ಕಣ್ದೃಷ್ಟಿ ಆಗಿಬಿಡುತ್ತೆ. ಅಕ್ಕಪಕ್ಕ ಚೆನ್ನಾಗಿದ್ದರೆ ಅದನ್ನು ನೋಡಿ ಕಣ್ದೃಷ್ಟಿನೂ ಆಗುತ್ತೆ. ಆ ಕಣ್ದೃಷ್ಟಿ ಬಂದು ತುಂಬ ವಸಿಯ. ಕಣ್ದೃಷ್ಟಿ ಆದರೆ ಏನು ಕೆಲಸನೂ ಆಗಲ್ಲ. ಅದು ಯಾವ ಥರ ಎಫೆಕ್ಟ್ ಆಗೋದು, ಯಾವ ಥರ ಇರಬೇಕು ಅಂತ ಇವತ್ತು ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಕಣ್ದೃಷ್ಟಿ ಹೆಂಗೆ ಎಫೆಕ್ಟ್ ಆಗುತ್ತೆ, ತಾವು ಏನೇನು ಕೆಲಸ ಮಾಡುವಾಗ ತಾವು ಅವಾಯ್ಡ್ ಮಾಡಬೇಕು ಅಂತ. ಈಗ ತಾವು ಬಂದು ದಾನ ಧರ್ಮ ಮಾಡ್ತೀರಾ, ಅದು ಇನ್ನೊಬ್ಬರ ಹತ್ರ ಹೇಳಕ್ಕೆ ಹೋಗಬೇಡಿ. ಹೇಳೋಕ್ಕೋದ್ರೆ ಏನಾಗುತ್ತೆ, ಅದು ಧರ್ಮ ಇಲ್ಲ. ನೋಡಿ ಅವ್ರು ಏನು ಎಷ್ಟು ಸಹಾಯ ಮಾಡ್ತಾರೆ, ದಾನ ಮಾಡ್ತಾರೆ ಅಂತ. ನಿಮಗೆ ಬರೋ ತಿಂಗಳಲ್ಲಿ ದಾನ ಮಾಡೋಕ್ಕೆ ಆಗಲ್ಲ, ಕಷ್ಟ ಬಂದ್ಬಿಡುತ್ತೆ. ಅದೂ ಒಂಥರ ಕಣ್ದೃಷ್ಟಿನೇ. ದೇವ್ರ ಹತ್ರ ಬೇಡ್ಕೊಳ್ಳೋದು ಇನ್ನೊಬ್ಬರ ಹತ್ರ ಹೇಳೋಕ್ಕೆ ಹೋಗಬೇಡಿ. ದೇವ್ರ ಹತ್ರ ಹರಕೆ ಇಟ್ಟು ನಾನು ಇದು ಹರಕೆ ಮಾಡಿದ್ದೀನಿ ನೋಡೋಣ ಅಂತ, ಅದೂ ಒಂಥರ ಕಣ್ದೃಷ್ಟಿನೇ. ಮನೆ ಕಟ್ಟಿ ಮುಗಿಯೋವರೆಗೂ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ನೀವು ಹೇಳಕ್ಕೆ ಹೋದರೆ ಕಟ್ಟೋಕ್ಕೆ ಆಗಲ್ಲ. ಎಷ್ಟೇ ಕಷ್ಟ ಬಂದ್ರೂ ನೀವಾಗಿ ಕಟ್ಟಿ ಆದ ಮೇಲೆ ತಾವು ಎಲ್ರಿಗೂ ಹೇಳಿ, ಅದು ತುಂಬ ಕಣ್ದೃಷ್ಟಿ ಆಗಿಬಿಡುತ್ತೆ. ನೀವು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅದು ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡು ಸಾಧನೆ ಮಾಡಿದ ಮೇಲೆ ಸಂತೋಷ ಪಡಿರಿ. ಅದಕ್ಕೆ ಮುಂಚೆ ಎಲ್ಲರ ಹತ್ರ ಹೇಳಿ ನಾನು ಇದು ಸಾಧನೆ ಮಾಡಬೇಕು, ಮಾಡಲೇ ತೋರಿಸ್ತೀನಿ ಅಂತ ಚಾಲೆಂಜ್ ಇಡೋದು ಅದೆಲ್ಲ ಬೇಕಾಗಿಲ್ಲ. ನೀವು ನೀವಾಗಿ ಇರಿ, ಖಂಡಿತ ಒಳ್ಳೆಯದಾಗುತ್ತೆ. ಚಾಲೆಂಜ್ ಮಾಡಿ ಎಷ್ಟೋ ಜನ ಬಂದು ಆಗದೆ ಕಷ್ಟಪಟ್ಟಿದ್ದಾರೆ. ಮನೆಯಲ್ಲಿ ಏನಾದರೂ ನೀವು ಧಾನ್ಯಗಳು ಈಸ್ಕೊಳ್ಳಿ, ವಸ್ತ್ರಗಳು ಈಸ್ಕೊಳ್ಳಿ, ಏನಾದರೂ ಹೊಸ ಪದಾರ್ಥ ಈಸ್ಕೊಳ್ತೀರ ಅಂದರೆ ಅದು ಇನ್ನೊಬ್ಬರ ಹತ್ರ ಹಂಚ್ಕೋಬೇಡಿ. ಅದೂ ಒಂಥರ ದೃಷ್ಟಿ ಆಗಿಬಿಡುತ್ತೆ. ಗಂಡ ಹೆಂಡತಿ ಇಬ್ಬರು ಸಂತೋಷ ಇರೋದು ಬಂದು ಇನ್ನೊಬ್ಬರ ಹತ್ರ ಹೇಳಕ್ಕೆ ಹೋಗಬೇಡಿ. ನಾನು ಸಂತೋಷವಾಗಿರ್ತೀನಿ, ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳಕ್ಕೆ ಹೋಗಬೇಡಿ. ಅವರು ಗಂಡ ಹೆಂಡತಿ ಸಮಸ್ಯೆಯಿಂದ ತೊಂದರೆ ಆಗಿರ್ತಾರೆ, ಏನಾದರೂ ಇರುತ್ತೆ, ಅವ್ರು ಬೇಜಾರು ಮಾಡ್ಕೊಂಡೆ ಆ ಎಫೆಕ್ಟ್ ಖಂಡಿತ ನಿಮಗೆ ಎಫೆಕ್ಟ್ ಆಗುತ್ತೆ.
ಗಂಡ ಹೆಂಡತಿ ಸಂತೋಷವಾಗಿದ್ದೀರಾ, ಒಳ್ಳೆಯದು. ಆನಂದವಾಗಿದ್ದೀರಾ, ಮಕ್ಕಳಿಂದ ಸಂತೋಷವಾಗಿ ನೋಡ್ಕೊಂಡು ಚೆನ್ನಾಗಿದ್ದೀರಾ, ಅದು ಇನ್ನೊಬ್ಬರ ಹತ್ರ ಹೋಗಿ ಹೇಳೋಕ್ಕೆ ಹೋಗಬೇಡಿ, ಅದು ತುಂಬ ದೃಷ್ಟಿ ಆಗಿಬಿಡುತ್ತೆ. ಮಕ್ಕಳು ಓದೋದು ಸರಿ, ಅವ್ರು ಏನಾದರೂ ಈ ಥರ ಸ್ಪೋರ್ಟ್ಸಲ್ಲಿ ಆಗಲಿ, ಇಲ್ಲ ಏನಾದರೂ ಭರತನಾಟ್ಯದಲ್ಲೋ ತುಂಬ ಚೆನ್ನಾಗಿ ಅವರು ಮಾಡ್ತಾರೆ ಅಂತ ಇನ್ನೊಬ್ಬರು ತಾಯಂದಿರಿಗೆ ಹೋಗಿ ನಮ್ಮ ಮಕ್ಕಳು ನೋಡಿ ಹೆಂಗಿದ್ದಾರೆ, ನಿಮ್ಮ ಮಕ್ಕಳು ನೋಡಿ ಚೆನ್ನಾಗಿ ಬೆಳೆಸಿ ಅಂತ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳು ಈ ಥರ ಓದ್ತಾರೆ, ಚೆನ್ನಾಗಿದ್ದಾರೆ ಅಂತ ಅದನ್ನು ಹೇಳಕ್ಕೆ ಹೋಗಬೇಡಿ. ನಿಮ್ಮ ಮಗ ಈ ಥರ ಮಾಡ್ತಾನೆ ಅಂತ ಕಂಪ್ಲೇಂಟು ಮಾಡೋಕ್ಕೆ ಹೋಗಬೇಡಿ. ಯಾರ ಮಗಳೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳು ಏನು ಓದ್ತಾರೋ ಓದಲಿ, ಚೆನ್ನಾಗಿರಲಿ, ಚೆನ್ನಾಗಿ ಕೆಲಸ ಮಾಡಲಿ, ಅದು ನಿಮ್ಮ ಹತ್ರ ನಿಮ್ಮ ಕುಟುಂಬದಲ್ಲೇ ಇರಬೇಕು. ಪಕ್ಕದಲ್ಲಿ ಹೋಗಿ ಆ ಹುಡುಗ ನೋಡಿ ಎಷ್ಟು ಚೆನ್ನಾಗಿ ಓದ್ತಾನೆ, ನೀನೇನು ಓದಲ್ಲ ಅಂದರೆ ಆ ಮಗಗೆ ಬಂದು ಮನಸ್ಸು ಬೇಜಾರಾಗುತ್ತೆ, ಆಮೇಲೆ ಅದು ಕಷ್ಟ ಆಗುತ್ತೆ. ಅದೂ ಒಂಥರ ದೃಷ್ಟಿನೇ. ಮಕ್ಕಳು ಓದಿ ಬೆಳೆಸಿ ಒಂದು ಕೆಲಸಕ್ಕೆ ಹೋಗೋವರೆಗೂ ಯಾರಿಗೂ ಗೊತ್ತಾಗಬಾರ್ದು ಈ ಕೆಲಸ ಮಾಡ್ತಾರೆ ಅಂತ. ಒಳ್ಳೇದಾದರೆ ಸಂತೋಷ, ಅವ್ರು ಚೆನ್ನಾಗಿರಬೇಕು. ವಸ್ತ್ರ ಈಸ್ಕೊಂಡು ಅದನ್ನು ಹೋಗಿ ತೋರಿಸ್ಬಾರ್ದು ಅಕ್ಕಪಕ್ಕದಲ್ಲಿ ನಾನು ಈಸ್ಕೊಂಡಿದ್ದೀನಿ ಅಂತ, ಅದನ್ನು ಕಣ್ಣು ದೃಷ್ಟಿ ಆಗಿಬಿಡುತ್ತೆ. ತಾವು ಕೆಲಸ ಮಾಡೋ ವ್ಯವಹಾರ ಬಂದು ಇನ್ನೊಬ್ಬರ ಹತ್ರ ಹೇಳಿ ನನಗೆ ಇಷ್ಟು ಲಾಭ ಬಂತು, ಈ ವರ್ಷ ಇಷ್ಟು ನಾನು ಲಾಭ ಮಾಡಿದೆ ಅಂತ ಹೇಳಕ್ಕೆ ಹೋಗಬೇಡಿ, ಅದನ್ನು ದೃಷ್ಟಿ ಆಗಿಬಿಡುತ್ತೆ. ತಿಂಗಳಿಗೆ ತಾವು ಇಷ್ಟು ಖರ್ಚು ಮಾಡ್ತೀರಾ ಮನೆಗೆ, ಆಮೇಲೆ ಬಟ್ಟೆ ತಗೊಳ್ಳೋದು, ಆಮೇಲೆ ಹೊಸ್ದಾಗಿ ಏನಾದರೂ ವಸ್ತ್ರ ತಗೊಳ್ಳೋದು, ಆ ಥರ ಈ ಥರ ಸಂಬಳ ಬಂತು, ಇಷ್ಟು ನಾವು ತಗೊಂಡಿದ್ದೀವಿ, ಇಷ್ಟು ಖರ್ಚಾಯಿತು ಅಂತ ಯಾರ ಹತ್ರನೂ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಕುಟುಂಬದಲ್ಲಿ ನೀವು ಸಂತೋಷವಾಗಿ ಇರಬೇಕು, ನೀವು ನೀವಾಗೇ ಇರ್ರಿ ಸಾಕು. ನಿಮಗೆ ಏನಾದರೂ ಸಾಧನೆ ಮಾಡಬೇಕಂದ್ರೆ ಖಂಡಿತ ಅದು ಬಂದು ನಿಮ್ಮ ಕೈಯಲ್ಲಿ ಆಗುತ್ತೆ. ದೃಷ್ಟಿ ಇದ್ದರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಆ ಥರ ಚಿಕ್ಕ ಚಿಕ್ಕ ವಿಷಯ ತಾವು ಅವಾಯ್ಡ್ ಮಾಡಿದರೆ ಸಾಕು, ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ದೃಷ್ಟಿ ಅಂತೂ ಇರಬಾರ್ದು ಮನೆಗೆ. ಅದಕ್ಕೆ ಭಾನುವಾರ ಅಮಾವಾಸ್ಯೆಗೆ ಲಿಂಬೆಹಣ್ಣಲ್ಲಿ ದೃಷ್ಟಿ ತೆಗೆಯೋದು, ಕುಂಬಳಕಾಯಿನಲ್ಲಿ ದೃಷ್ಟಿ ತೆಗೆಯೋದು, ಆಮೇಲೆ ತೆಂಗಿನಕಾಯಲ್ಲಿ ಚೂರು ತೆಂಗಿನಕಾಯಿ ಒಡೆಯೋದು, ಈ ಥರ ಎಲ್ಲ ಮಾಡಿದರೆ ದೃಷ್ಟಿ ಹೋಗುತ್ತೆ. ನೀವು ಈ ಥರ ಚಿಕ್ಕ ಚಿಕ್ಕ ವಿಷಯ ಅವಾಯ್ಡ್ ಮಾಡಿದ್ರೇ ಸಾಕು. ಯಾಕಂದರೆ ಅದು ಒಬ್ಬೊಬ್ಬರು ಸಂತೋಷ ಪಡ್ತಾರೆ, ಒಬ್ಬೊಬ್ಬರು ನೋಡು ನಾವು ಇಷ್ಟು ಕಷ್ಟದಲ್ಲಿದ್ದೀವಿ, ಅವರು ಚೆನ್ನಾಗಿದ್ದಾರೆ, ನಮ್ಮ ಮುಂದೆ ಅವರು ಬೆಳೀತಾ ಇದ್ದಾರೆ ಅಂತ ಅದು ಒಂಥರ ಆದರೆ ಯಾರಿಗೂ ಅದು ಮನಸ್ಸು ಬೇಜಾರಾಗುತ್ತೆ. ಅದರಿಂದ ಯಾರ್ಯಾರಿಗೂ ಮನಸ್ಸು ಬೇಜಾರಾಗೋದು ಬೇಡ.
ತಾವು ಏನು ನೆನೆಸ್ಕೊಂಡ್ರು ಅದು ಸಾಧನೆ ಮಾಡ್ಕೊಳ್ಳಿ, ಸಂತೋಷವಾಗಿರಿ. ಏನಾದರೂ ಹೊಸ್ದಾಗಿ ಈಸ್ಕೊಂಡ್ರೆ ಅದಕ್ಕೆ ದೃಷ್ಟಿ ತೆಗಿತಾರಲ್ಲ, ಗಾಡಿ ಈಸ್ಕೊಂಡ್ರೆ ದೃಷ್ಟಿ ತೆಗಿತಾರೆ, ಹೊಸ ಮನೆ ಕಟ್ಟರೆ ಗೃಹ ಪ್ರವೇಶ ಮಾಡ್ತಾರೆ. ಆ ಥರ ಮಾಡಿ ಆ ದೃಷ್ಟಿನ ಕಲಿಯೋದು ಒಳ್ಳೆಯದು. ದೇವರು ಒಳ್ಳೇದು ಮಾಡಲಿ, ಸಂತೋಷವಾಗಿರಬೇಕು. ಶಿವಾಯ ನಮಃ, ಗುರುವೇ ಶರಣಂ.